ಏಳು ನಗರಸಭೆಗಳಲ್ಲಿ ಯಾವ ರೀತಿ ಕೆಲಸಗಳಾಗ್ತಾಯಿತ್ತು ಬೆಂಗಳೂರು ಔಟ್ಸ್ಕರ್ಟ್ನಲ್ಲಿ ಯಾವ ರಸ್ತೆಗಳವರು ಡಾಂಬರೀಕರಣ ಆಗಿತ್ತು ಕುಡಿಯುವ ನೀರಿನ ಸಮಸ್ಯೆಗಳೇನಿತ್ತು ಇವತ್ತು ಅದಕ್ಕೆಲ್ಲ ಒಂದು ಸೊಲ್ಯೂಷನ್ನು ಸಿಗಲಿಕ್ಕೆ ನಾನು ತೆಗೆದುಕೊಂಡಂಥ ನಿರ್ಧಾರ ಕಾರಣ ಆದರೆ ಇಪ್ಪತ್ತೈದು ಸಾವಿರ ಕೋಟಿನೂ ಸಹ ಎಷ್ಟರ ಮಟ್ಟಿಗೆ ಗುಣಾತ್ಮಕವಾದಂಥ ಕೆಲಸಕ್ಕೆ ಉಪಯೋಗ ಮಾಡಿದ್ದಾರೆ ಅದರ ಬಗ್ಗೆ ನಾನೀಗ ಚರ್ಚೆ ಹೋಗಲ್ಲ ನಾನು ಮುಗಿದೋಗಿರ ಒಂದು ಪ್ರಕರಣ ಯಾ ನಮ್ಮ ದೂರದೃಷ್ಟಿ ಯಾವ ರೀತಿ ಇತ್ತು ಅನ್ನೋದು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ ಅದು ಸಂಪೂರ್ಣ ಸರ್ಕಾರ ನನ್ನ ಕೈ ಕೊಡದೆ ಇದ್ರು ಯಾವ ರೀತಿ ಕೆಲಸ ಮಾಡಿದ್ದೀವಿ ಅಂತ ಹೇಳಿ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಹೆಸರಿಟ್ಕೊಂಡವ್ರೆ ಮಹಾನ್ ಭಾವ ಹೆಸರಿಟ್ಟ ತಕ್ಷಣ ಬೆಂಗಳೂರಿನ ಚಿತ್ರಣ ಬದಲಾವಣೆ ಆಗುತ್ತಾ ಹೆಸರಿಟ್ಟ ತಕ್ಷಣ ನೀವು ಏನು ಹೆಸರಿಟ್ಟರು ನೀವು ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ ಆ ಸಮಸ್ಯೆಗಳಿಗೆ ಯಾವ ರೀತಿ ಸರ್ಕಾರದ ಜನತೆ ದುಡ್ಡು ಸರ್ಕಾರ ದುಡ್ಡು ಅನ್ನೋದಕ್ಕಿಂತ ಹೆಚ್ಚಾಗಿ ಜನಗಳ ತೆರಿಗೆ ಹಣ ಸದ್ಬಳಕೆ ಗುಣಾತ್ಮಕವಾದ ಕೆಲಸ ತಗೊಳದೆ ಇಷ್ಟ ಬಂದಾಗ ನೀವು ಮಾಡ್ಕೊಂಡ್ರಿ ಎಷ್ಟೆಷ್ಟು ಖರ್ಚಾಗಿದೆ ಈಗ ರಾಜಕಾಲುವೆ ಹೆಸರಿನಲ್ಲಿ ಹೂಳೆತ್ತ ಹೆಸರಿನಲ್ಲಿ ಕಸ ಕ್ಲೀನ್ ಮಾಡೋ ಹೆಸರಿನಲ್ಲಿ ಏನೇನಾಗಿದೆ ಈ ಚರ್ಚೆ ಮಾಡೋಕೆ ಹೋದಾಗ ನಿಮ್ಮ ಮುಂದೆ ಎರಡು ಮೂರು ಗಂಟೆ ಮಾತಾಡ್ಬೋದು ಆದ್ದರಿಂದ ಈ ಸರ್ಕಾರ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವೇ ಕಾಂಗ್ರೆಸ್ ಸರ್ಕಾರದ ಮಹಾನಗರ ಪಾಲಿಕೆ ಐದು ವರ್ಷ ಇದ್ರಿ ಏನು ಮಾಡಿದ್ರಿ ಬೆಂಗಳೂರಿನ ಈ ಸಮಸ್ಯೆಗಳಿಗೆ ಹೇಳಿ ಯಾವುದಾದ್ರೂ ಒಂದು ಉತ್ತಮವಾದಂಥ ಕೆಲಸ ಏನು ಮಾಡಿದ್ದೀವಿ ಅನ್ನೋದು ಹೇಳಬೇಕಲ್ಲ ಆ ಐದು ವರ್ಷದಲ್ಲಿ ಈ ಸಮಸ್ಯೆಗಳಿಗೆ ನಾನು ಇಪ್ಪತ್ತು ತಿಂಗಳಲ್ಲಿ ಬಿಜೆಪಿ ಜೊತೆ ಸೇರಿ ಏನು ಮಾಡಿದ್ದೀನಿ ಅನ್ನೋದು ಕಂಡು ಬಂದಿದೆ ಇಲ್ಲಿ ಪೆರಿಪೆರಿಲ್ರಿಂಗ್ ನೋಡಿಗೆ ಹದಿನಾಲ್ಕು ತಿಂಗಳಿದ್ನಲ್ಲ ನಾನು ಇವರ ಜೊತೆ ಸರ್ಕಾರ ಮಾಡಿದ್ನಲ್ಲ ನಾಲ್ಕು ಸಾವಿರ ಕೋಟಿನ ಆ ರೈತರ ಭೂ ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಹಣ ಅಲ್ಲಿ ತೀರ್ಮಾನ ಮಾಡಿದೆ ಕೊಡ್ತೀನಿ ಅಂತ ಹೇಳಿ ಕೊಡಬೇಕು ಅಂತೇಳಿದೀನಪ್ಪ ಬಣ್ಣ ಬಣ್ಣ ಬೆಂಗಳೂರು ನಗರಕ್ಕೆ ಬೇರೆ ರಿಂಗ್ ರೋಡಿಗೆ ಒಂದು ಬೆಂಗಳೂರು ನಗರದಲ್ಲಿ ನಿಮಗೆ ಯುರಮಿಂದ ಒಂದು ಲೈನು ಒಂಬತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಎಲಿವೇಟೆಡ್ ಕಾರಿಡಾರ್ ರೋಡು ಅದಕ್ಕೆ ಹಣ ಕೊಡೋದಕ್ಕೂ ತೀರ್ಮಾನ ತಗೊಂಡೆ ಪರಮೇಶ್ವರ್ ಅವರು ಬೆಂಗಳೂರಿನ ಉಸ್ತುವಾರಿ ಸಚಿವರು ನನ್ನ ಗಮನಕ್ಕೆ ಬರದೇ ಇವೆಲ್ಲ ಯಾಕೆ ಮಾಡ್ತೀರಿ ಬೆಂಗಳೂರು ನಗರದಲ್ಲಿ ಏನೇ ಕೆಲಸ ಮಾಡಬೇಕು ನಾನು ಗಮನಕ್ಕೆ ತರಬೇಕು ನಿಮ್ಮ ಜವಾಬ್ದಾರಿ ಇಲ್ಲ ನನಗೆ ಬಿಡ್ಬೇಕು ನೀವು ಇದನ್ನು ಕ್ಯಾಬಿನೆಟಲ್ಲಿ ಹೇಳ್ತಾರೆ ಈ ಹತ್ನಾಲ್ಕು ತಿಂಗಳು ಆಳಿತ ನಡೆಸಬೇಕಲ್ಲ ಅಂದ ಇಲ್ಲಿ ಇವತ್ತು ಎಂಥದ್ದು ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಮಾಡಿದ ತಕ್ಷಣ ಏನು ಎಲ್ಲ ರಸ್ತೆಗಳಿಗೆ ಎಲ್ಲರ ಮನೆಗೂ ಚಿನ್ನ ತಗೊಂಡು ಕೊಡಿಸ್ತಾರ ಏನು ಕೊಡುಗೆ ಕೇಳ್ತಾರಲ್ಲ ರಾಮನಗರ ಜಿಲ್ಲೆಗೂ ಸಹ ಇವತ್ತೇನು ಚರ್ಚೆ ಮಾಡ್ತಾವ್ರೆ ಏನು ಕೊಡುಗೆ